ದೇಹದ ಇಮ್ಯುನಿಟಿ ರೈಸ್ ಮಾಡೋದು ಕೇವಲ 4 ದಿನದ್ದು, 8 ದಿನದ್ದು, 1 ತಿಂಗಳ ಮಾತಲ್ಲ ಮಿತ್ರ. ವರ್ಷಾನುಗಟ್ಟಲೆ ಸತತವಾದ ಪ್ರಯತ್ನ ಮತ್ತು ಬಹಳ ಪರಿಶ್ರಮ ಪಟ್ಟಾಗ ಮಾತ್ರ ನಮ್ಮ ದೇಹದ ಇಮ್ಯುನಿಟಿ ರೈಸ್ ಆಗುತ್ತೆ. ಇಮ್ಯುನಿಟಿ ಅಂದರೆ ದೇಹದ ಒಳಗಡೆ ಒಂದು ನೈಸರ್ಗಿಕವಾದ ರೋಗಗಳ ವಿರುದ್ಧ ಹೋರಾಟ ಮಾಡುವಂಥ ಒಂದು ರೋಗ ನಿರೋಧಕ ಶಕ್ತಿ ಅಂತ ಇರ್ತದೆ. ಭಾಳ natural immunity most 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 precious thing, okay. ನೀವು ಪ್ರಾಣಿಗಳನ್ನು ನೋಡಿ ಬೇಕಾದರೆ ಯಾವತ್ತೂ ಕೂಡ ನಾಯಿ, ಕತ್ತೆ, ಹಂದಿ, ಆಕಳು, ಎಮ್ಮೆ ಸುಸ್ತಾಗಿ ಜ್ವರ ಬಂದು ಯಾವತ್ತೂ ಮಲ್ಕೊಂಡಿರುವಂಥ ಇತಿಹಾಸದಲ್ಲೇ ಇಲ್ಲ. ಓಕೆ, ಕೆಮ್ಮೋದು ಕೂಡ ನೀವು ನೋಡೋದಿಲ್ಲ. ಕಾರಣ ಏನು ಅಂದರೆ ಲಕ್ಷಾಂತರ ವರ್ಷಗಳಿಂದ ಅವು ಯಾವುದೇ ರೀತಿಯಾದ ಬ್ಯಾಡ್ ವೆದರು, ಬ್ಯಾಡ್ ಫುಡ್ಡು ಮತ್ತು ಒಟ್ಟಿನಲ್ಲಿ ಒಂದೇನು ಅದಕ್ಕೆ ಇಮ್ಯುನಿಟಿ ಏನಿದೆ ಸಂಪೂರ್ಣವಾಗಿ ರೆಸಿಸ್ಟೆನ್ಸ್ ಬಂದ್ಬಿಟ್ಟಿರುತ್ತೆ. ಎಂಥದೇ ಗಾಳಿ ಬೀಸಲಿ, ಎಂಥದೇ ಹೊಲಸು ತಿನ್ನಲಿ, ಎಂಥದೇ ವೈರಸ್ ಬರಲಿ, ಬ್ಯಾಕ್ಟೀರಿಯಾ ಬರಲಿ, ಅದರ ವಿರುದ್ಧ ಹೋರಾಟ ಮಾಡುವಂತಹ ಒಂದು ನೈಸರ್ಗಿಕವಾದ ರೋಗ ನಿರೋಧಕ ಶಕ್ತಿ ಒಳಗಡೆ ಹುಟ್ಕೊಂಡಿರುತ್ತೆ ಮಿತ್ರೆ. ಇದು ಭಾಳ ಭಾಳ important thing. So immunity raise ಮಾಡಲಿಕ್ಕೆ ಒಂದೇ ಆ್ಯಂಗಲಿಂದ ಇರೋದಿಲ್ಲ, ಸಾಕಷ್ಟು ಆ್ಯಂಗಲ್ಗಳು ಇರ್ತದೆ. ನಂಬರ್ 1, ಆ್ಯಂಟಿಬಯೋಟಿಕ್ಸಿಂದ ದೂರ ಆಗ್ಬೇಕು ಮಿತ್ರೆ. ಫಸ್ಟ್ ನಂಬರ್ 1 ನೀವು ಮಾಡಬೇಕಾಗಿರೋದು ಆ್ಯಂಟಿಬಯೋಟಿಕ್ಸಿಂದ. ಮೊದಲೆಲ್ಲ ಹಳ್ಳಿ ಜನ ಜ್ವರ ಗಿರ ಬಂದರೆ ಆಸ್ಪತ್ರೆಗೆ ಡಾಕ್ಟ್ರ್ ಹತ್ರ ಹೋಗ್ತಿರ್ಲಿಲ್ಲ. ಆದರೆ ಈಗ ಇತ್ತೀಚೆಗೆ ಹೈಯೆಸ್ಟ್ ಹಳ್ಳಿ ಜನನೇ ಡಾಕ್ಟ್ರ್ ಹತ್ರ ಹೋಗ್ತಾರೆ, ಸಿಕ್ ಸಿಕ್ ಇಂಜೆಕ್ಷನ್ ಹಾಕ್ಕೊತಾರೆ, ಹೈಯರ್ ಆ್ಯಂಟಿಬಯೋಟಿಕ್ಸ್ ತೊಗೊತಾರೆ. ಸೊ ಕೆಲವು ಸರಿ ಅಂತೂ ಇವನ್ ಅವರೇ ಮೆಡಿಕಲ್ಗೆ ಹೋಗಿ ಕೂಡ ತೊಗೊತಾರೆ ಮಿತ್ರ. ಎಷ್ಟು ಆ್ಯಂಟಿಬಯೋಟಿಕ್ಸ್ ಯೂಸ್ ಮಾಡ್ತೀರಾ ಅಷ್ಟು ನಿಮ್ಮದು ನೈಸರ್ಗಿಕವಾದ ಇಮ್ಯುನಿಟಿ ಪವರ್ ಕಡಿಮೆ ಆಗೋದಲ್ಲದೇನೆ ನಿಮಗೆ ಹುಟ್ಟುವಂಥ ಮಕ್ಕಳದು ಕೂಡ ಅದೇ ರಿಪ್ಲೈ ಆಗುತ್ತೆ, ಅಂದರೆ ರೆಪ್ಲಿಕೇಟ್ ಆಗುತ್ತೆ. ನಮ್ಮ ಏನು DNA ಅಥವಾ ಕ್ರೋಮೋಸೋಮ್ಸ್ ಒಳಗಡೆ ಏನಿರುತ್ತೆ ಅಂದರೆ ನಾವು ಏನೇನು ತಿಂತೀವಿ, ಏನೇನು ಮಾತಾಡ್ತೀವಿ, ಏನೇನು ವಿಚಾರ ಮಾಡ್ತೀವಿ, ನಮ್ಮ ಹಾವ ಭಾವ, ನಮ್ಮ ನೇಚರ್ ಹೆಂಗಿರುತ್ತೆ ಅದೆಲ್ಲವೂ ಕೂಡ ನಮ್ಮ ಮಕ್ಕಳಿಗೆ ಟ್ರಾನ್ಸ್ಫರ್ ಆಗುತ್ತೆ. ಸೊ ಅದೇ ಕಾರಣಕ್ಕೆ ಲಕ್ಷಾಂತರ ವರ್ಷಗಳಿಂದ ಪ್ರಾಣಿ, ಪಶು, ಪಕ್ಷಿಗಳೇನು ಇಮ್ಯುನಿಟಿ ರೈಸ್ ಮಾಡ್ಕೊಂಡಿದ್ದಾವೆ, ಆ ಸೇಮ್ ಇಮ್ಯುನಿಟಿ ತಮ್ಮ ಮಕ್ಕಳಿಗೂ ಕೂಡ ಟ್ರಾನ್ಸ್ಫರ್ ಆಗುತ್ತೆ ಮಿತ್ರ. ಸೊ ಅದು ಶುಗರ್ ಆಗಿರ್ಬೋದು, ಡಯಾಬಿಟಿಸ್ ಆಗಿರ್ಬೋದು, BP ಆಗಿರ್ಬೋದು, ಕೆಟ್ಟ ಆಲೋಚನೆಗಳು ಉಳ್ಳ ಮನಸ್ಸಾಗಿರ್ಬೋದು, ಅಥವಾ ಒಂದು ಯಾವುದೇ ಆಟೋಇಮ್ಯೂನ್ ಡಿಸಾರ್ಡರ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ನಮ್ಮ ಅಪ್ಕಮಿಂಗ್ ಜನ್ರೇಷನ್ಸ್ಗೆ ಪಾಸ್ಔಟ್ ಆಗುವಂಥ ಚಾನ್ಸಸ್ ಭಾಳ ದಟ್ಟವಾಗಿರುತ್ತೆ. ಸೊ ಬ್ಯಾಡ್ ವೆದರ್, ರೇನ್ ಆಗಿರ್ಬೋದು, ಮಳೆ, ಚಳಿ, ಗಾಳಿ ಏನಿದ್ರೂ ಕೂಡ ಇದ್ರ ಒಳಗಡೆ ಹೋಗ್ಬೇಕು. ಆಗತ್ತೆ, ಕಷ್ಟ ಆಗತ್ತೆ, 15 ದಿನ 20 ದಿನ ಜ್ವರ ಬರ್ಬೋದು, ಮೈ ಬೆಚ್ಚಗಾಗ್ಬೋದು, ಸುಸ್ತು ಅನಿಸ್ಬೋದು. ಆ ಕಂಡೀಷನಲ್ಲೇ ನೀವು ಕಂಟಿನ್ಯೂಸ್ ಆಗಿ ಇರ್ತಾ ಹೋದರೆ 100% ಒಂದು ವರ್ಷದಲ್ಲಿ ನಿಮ್ಮ ಇಮ್ಯುನಿಟಿ ಪವರ್ ರೈಸ್ ಆಗೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ ಮಿತ್ರ. ಸೊ ಇದು ಏನಿದೆ ಅದು ಆ್ಯಂಟಿಬಯೋಟಿಕ್ಸಿಂದ ದೂರ ಇರಬೇಕು, ಬ್ಯಾಡ್ ವೆದರ್ಗೆ ನಮ್ಮ ದೇಹವನ್ನು ಒಡ್ಡಬೇಕು ಮತ್ತು ಆಹಾರದಲ್ಲಿಯೂ ಕೂಡ deep fried items, junk foods ಇವೆಲ್ಲವೂ ಕೂಡ ಎಷ್ಟು ಅವಾಯ್ಡ್ ಮಾಡ್ತೀವಿ, ಕೆಲವು ವರ್ಷಗಳ ನಂತರ ನಮ್ಮ ಇಮ್ಯುನಿಟಿ ಪವರ್ ರೈಸ್ ಆಗೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ. ಸೊ ನಾನು ನಿಮಗೆ ಮೊಬೈಲ್ ಹಾಳಾಗುತ್ತೆ ಅದಕ್ಕೆ. ಸೊ ಅದೇ ಕಾರಣಕ್ಕೆ ಏನಿದೆ, ನಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ನಾನು ಕೊನೆಯದಾಗಿ ಆ್ಯಂಟಿಬಯೋಟಿಕ್ಸ್ ತೊಗೊಂಡಿರೋದು 2012ರಲ್ಲಿ. ನಾಳೆ ನನಗೆ ಗಂಭೀರವಾದ ಸಮಸ್ಯೆ ಬಂತು ಅಂದರೆ ನಾನು ಡಾಕ್ಟರ್ ಹತ್ರ ಹೋಗ್ತೀನಿ, ನಾನು ಆ್ಯಂಟಿಬಯೋಟಿಕ್ಸ್ ತೊಗೊತೀನಿ, ನಾನು IV ಹಾಕ್ಕೊತೀನಿ, ಅದರಲ್ಲಿ ಏನು ತಪ್ಪಿಲ್ಲ, ಸುಳ್ಳಿಲ್ಲ. ಆದರೆ ಸಾಧ್ಯವಾದಷ್ಟು ಚಿಕ್ಕ ಪುಟ್ಟ ವಿಷಯಗಳನ್ನು ಸ್ವಲ್ಪ ನೈಸರ್ಗಿಕವಾದ ವಿಚಾರಗಳಿಂದ, ನೈಸರ್ಗಿಕವಾದ ಕಾರ್ಯಗಳಿಂದ ನಾವು ಅದ್ರ ವಿರುದ್ಧ ಹೋರಾಟ ಮಾಡ್ಕೋಂತ ನಿಧಾನಗತಿಯಲ್ಲಿ ಹೋಗ್ತಾ ಹೋದರೆ 100% ನಮ್ಮ ಇಮ್ಯುನಿಟಿ ರೈಸ್ ಆಗೇ ಆಗುತ್ತೆ. ಆ ಇಮ್ಯುನಿಟಿ ನಿಮ್ಮ ಚಿಲ್ಡ್ರನ್ಗೂ ಕೂಡ ಟ್ರಾನ್ಸ್ಫರ್ ಆಗುತ್ತೆ ಮತ್ತು ಅದು ಬಹಳ ಇಂಪಾರ್ಟೆಂಟ್ ಆಗತ್ತೆ. ಕಷ್ಟ ಆಗತ್ತೆ. ಈಗ ಮಳೆಯಲ್ಲಿ ನಾನು ಹೋಗಿ ಬಂದೆ, ಸ್ವಲ್ಪ ನೆಗಡಿ ಬರ್ಬೋದು, ಮೈ ಬೆಚ್ಚಗಾಗ್ಬೋದು, ಅದು ಇನಿಷಿಯಲ್ ಸ್ಟೇಜಸಲ್ಲಿ. ಈಗ ನನಗಾಗಲ್ಲ. ಸೊ ಹಾಗೆ ಅದನ್ನು ನಾವು ಅನುಭವಿಸ್ತಾ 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 ಬಂದಾಗ 100% ಅದ್ರ ವಿರುದ್ಧ ಹೋರಾಟ ಮಾಡುವಂಥ ಒಂದು internal natural immunity power raise ಆಗೇ ಆಗುತ್ತೆ. ಓಕೆ, ಸೊ ಇದು ಪ್ರಾಣಿಗಳಲ್ಲಿ ಇದೇ ಇರೋದು. Okay, so food main important, ನೈಸರ್ಗಿಕವಾಗಿರಬೇಕು, deep fried ಇರಬಾರ್ದು, ಜಂಕ್ ಫುಡ್ ಇರಬಾರ್ದು, ಮತ್ತು ಪ್ರೋಟೀನ್, ಫ್ಯಾಟ್ಸ್, ಪ್ರೋಟೀನ್ಸ್, ಮಿನರಲ್ಸ್ ಎಲ್ಲವೂ ಒಂದು ಡೈವರ್ಸ್ ಫುಡ್ ಸ್ಟೈಲ್ ಇರಬೇಕು. ಓನ್ಲಿ ಕೆಲವ್ರು ಏನು ಮಾಡ್ತಾರೆ, ಬರೀ ರೊಟ್ಟಿ ತಿಂತಾರೆ, ಬರೀ ಅನ್ನ ಸಾಂಬಾರು, ಒಂದು ಬರೀ ಬೇಳೆ, ಸೊ ಇದಿಷ್ಟೇ. ಓಕೆ, ನಾನ್ ವೆಜ್ ಫುಡ್ಡು, ಚಪಾತಿ, ರೋಟಿ, ರಾಗಿ, ಎಲ್ಲ ರೀತಿಯಾದ ದವಸ ಧಾನ್ಯಗಳು, ತರಕಾರಿ, ಪಲ್ಯ ಎಲ್ಲವೂ ಕೂಡ ಇರಬೇಕು ಇದರಲ್ಲಿ. ಆಗ ಏನಾಗುತ್ತೆ, ಜ್ವರ ಗಿರ ಬಂದಾಗ ಆಯುರ್ವೇದಿಕ್ ಚಿಕಿತ್ಸಾ ಪದ್ಧತಿ ಅಳವಡಿಸ್ಕೊಳ್ಳೋದಾಗಿರ್ಬೋದು, ಅಥವಾ ಇನ್ನೇನೋ ಒಂದು ಬೆಚ್ಚಗಿರ್ಬೋದು, ರೆಸ್ಟ್ ತಗೊಳ್ಳೋದಾಗಿರ್ಬೋದು, ಉಗುರು ಬೆಚ್ಚನೆ ನೀರು ಕುಡಿಯೋದಾಗಿರ್ಬೋದು. ಸೊ ಇವೆಲ್ಲವೂ 100%. ವ್ಯಕ್ತಿಗೆ ಜ್ವರ ಬಂತು ಅಂದರೆ ವಾಂತಿ, ಲೂಸ್ ಮೋಷನ್ ಆದಾಗ ಸಮಸ್ಯೆ ಜಾಸ್ತಿ ಆಗುತ್ತೆ. ಸೊ ಅವುಗಳನ್ನು ಆಗಬಾರ್ದು ಅಂದರೆ ನಮ್ಮ ಡೈಜೆಷನ್ನು, ನಮ್ಮ ಜೀರ್ಣಕ್ರಿಯೆ ಅದಕ್ಕಿಂತ ಮುಂಚೆನೇ ಚೆನ್ನಾಗಿರಬೇಕು. ಆಹಾರ ಪದ್ಧತಿ ನೆಟ್ಟಿಗಿತ್ತು ಅಂದರೆ 100% ನಮ್ಮ ಅಗ್ನಿ ಚೆನ್ನಾಗಿತ್ತು ಅಂದರೆ ವ್ಯಕ್ತಿಗೆ ಭಾಳ ಆದರೆ ಜ್ವರ ಬರ್ತದೆ, ಮೈ ಬಿಸಿ ಆಗ್ತದೆ, ತದನಂತರ ತನ್ನಷ್ಟಕ್ಕೆ ತಾನೇ ರಿಕವರಿ ಆಗ್ತದೆ. ಸೊ ಇದು ಇಮ್ಯುನಿಟಿ ಮೇಲೆ ನಾನೊಂದು ಸಂಕ್ಷಿಪ್ತವಾದ ವಿಡಿಯೋ ಮಾಡಬೇಕು ಅನಿಸ್ತು. ಸೊ ಹೀಗಾಗಿ ಅದನ್ನು ಹೇಳ್ತಾ ಇದ್ದೀನಿ. So don't add unnecessary antibiotics to your life. Okay, antibiotics unnecessary ತೆಗೆದುಕೊಳ್ಳೋದು ಎಷ್ಟು ಗಂಭೀರವಾಗಿ ನಿಮ್ಮ ಇಮ್ಯುನಿಟಿ ಮೇಲೆ ಸಮಸ್ಯೆ ಮಾಡುತ್ತೆ ಅನ್ನೋದು ನಿಮ್ಗೆ ಇನ್ನೂ ಅದರ ಅರಿವು ಗೊತ್ತಿಲ್ಲ. ಇದು ಕೇವಲ ನಾವು ತಗೊಂಡ್ರೆ ನಮಗೆ ಮಾತ್ರ ಸಮಸ್ಯೆ ಅಂತ ನೀವು ಅರ್ಥ ಮಾಡ್ಕೊಂಡಿರೋದು ನಿಮ್ಮ ತಪ್ಪು ಕಲ್ಪನೆ ಮಿತ್ರ. ಇದು ಓವರ್ ಆಲ್ ಆಗಿ ಜನ್ರೇಷನ್ ಮೇಲೆ ಆ್ಯಕ್ಟ್ ಮಾಡುತ್ತೆ. ಈಗ ಫಾರ್ ಎಕ್ಸಾಂಪಲ್ ಫಂಗಲ್ ಇನ್ಫೆಕ್ಷನ್, ಗಜಕರ್ಣ, ಉಳ್ಕಡ್ಡಿ ಏನಿದೆ, ಒಂದು 20 ವರ್ಷದಿಂದ ನಮ್ಮ ಮೆಡಿಕಲಲ್ಲಿ ಬಿಟೆಕ್ಸು, ರಿಂಗೋಜನ್ನು, ಸಪಟ್ ಮಲಾನು ನಾವು ಟ್ರಕ್ ಗಟ್ಟಲೆ, ಲೋಡ್ ಗಟ್ಟಲೆ ಮಾರಾಟ ಮಾಡ್ತೀವಿ. ಆ ಕಾರಣಕ್ಕೆ ಇವತ್ತು ಜನರಿಗೆ ಅದರ ವಿರುದ್ಧ ರೆಸಿಸ್ಟೆನ್ಸ್ ಬಂದ್ಬಿಟ್ಟಿದೆ. ಯಾವುದಕ್ಕೆ? ಫಂಗಲ್ ಏನು ಹುಳ ಇರುತ್ತೆ, ಕ್ರಿಮಿ ಇರುತ್ತೆ, ಅದು ಸ್ಟ್ರಾಂಗ್ ಆಗಿಬಿಟ್ಟಿದೆ, ಬಲಿಷ್ಠ ಆಗಿಬಿಟ್ಟಿದೆ. ಯಾವ ಬಿಟೆಕ್ಸ್, ಯಾವ ಸಪಟ್ ಲೋಷನ್, ಯಾವ ರಿಂಗೋಜನ್, ನಡೆ ಆ ಕಡೆ ಅಂತ. ಇವಾಗ ಲುಲಿಕೆನೋಜೋಲ್ ಕೂಡ ಕೆಲಸ ಮಾಡ್ತಾ ಇಲ್ಲ ಮಿತ್ರ. ಫಂಗಲ್ ಇನ್ಫೆಕ್ಷನ್ಗೆ ಟ್ರೀಟ್ಮೆಂಟೇ ಇಲ್ಲ, HIV-ಗಿದೆ, ಅದಕ್ಕಿಲ್ಲ. ಸೊ ಆ ಥರದ ಪರಿಸ್ಥಿತಿಲಿ ನಿರ್ಮಾಣ ಆಗ್ಲಿಕ್ಕೆ ಕಾರಣ ಏನು ಅಂದರೆ ಸ್ಕಿನ್ನಿನ ಇಮ್ಯುನಿಟಿ ಹಾಳಾಗಿರೋದು, ಅದರ ಜೊತೆಯಲ್ಲಿ ಫಂಗಸ್ಸಿನ ಏನು ರೆಸಿಸ್ಟೆನ್ಸ್ ಇದೆ ಆ್ಯಂಟಿಬಯೋಟಿಕ್ಸ್ ವಿರುದ್ಧ, ಆ್ಯಂಟಿ ಫಂಗಲ್ಸ್ ವಿರುದ್ಧ, ಅದು ರೈಸ್ ಆಗಿಬಿಟ್ಟಿದೆ. ಒಬ್ಬ ವ್ಯಕ್ತಿ ಕಂಟಿನ್ಯೂಸ್ ಆಗಿ bad weather, bad food, bad water, ಈ ಬ್ಯಾಡ್ ಅಟ್ಮಾಸ್ಫಿಯರು ಇದ್ರೊಳಗೆ ಇದ್ಕೊಂಡು ಹುಷಾರು ತಪ್ಪಿದಾಗ ಯಾವುದೇ ಮಾತ್ರೆ ಇಲ್ದೇನೆ ಹಾಗೇ ಜೀವನ ಮಾಡ್ತಾ ಹೋದರೆ ಅವನ ಬಾಡಿ ರಗ್ಡ್ ಬಾಡಿ ಅಥವಾ ಮಿಲ್ಟ್ರಿ ಬಾಡಿ ಆಗಿಬಿಡುತ್ತೆ, ಮಿಲ್ಟ್ರಿ ಗ್ರೇಡ್ ಬಾಡಿ ಅಂತ ಅದಕ್ಕೆ. ಅದೇ ಆ ಫಂಗಸ್ಸಿಗೆ ಆಗಿರೋದು. ಅದೇ ಮುಂದೆ ನಮ್ಮ ದೇಹದಲ್ಲಿರುವಂತಹ ಜರ್ಮ್ಸಿಗೂ ಆಗ್ತದೆ. ಆಗ ಮುಂದೆ ಆ್ಯಂಟಿಬಯೋಟಿಕ್ಸ್ ಯಾವುದೂ ವರ್ಕ್ ಮಾಡೋದಿಲ್ಲ. ನಿಮಗಷ್ಟೇ ಅಲ್ಲ, ನೀವು ತೆಗೆದುಕೊಳ್ತಾ ಹೋದರೆ ನಿಮ್ಮ ಪಕ್ಕದ ಮನೆಯವರಿಗೂ ಕೂಡ ಅದು ವರ್ಕ್ ಮಾಡಲ್ಲ ಮಿತ್ರ. ಅವನು ಚೆನ್ನಾಗಿದ್ರೆ, ಯಾವ ವ್ಯಕ್ತಿ ಚೆನ್ನಾಗಿದ್ದಾನೆ ಅವನು ಮಾತ್ರೆ ತೆಗೆದುಕೊಂಡ್ರೂ ಕೂಡ ಅವನ ದೇಹ ರೆಸ್ಪಾನ್ಸ್ ಮಾಡೋದಿಲ್ಲ ಮುಂದೆ ಒಂದಿನ. ಯಾಕಂದರೆ ಆ ಜನ್ರೇಷನ್ಗೆ ಬಂದಿರುತ್ತೆ ಅದು. ಏನ ಕ್ರಿಮಿ ಇರುತ್ತೆ, ಆ ಸಂಪೂರ್ಣದ ಕ್ರಿಮಿಗೆ ಆ್ಯಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಬಂದಿರುತ್ತೆ. ನಮ್ಮ ಪಕ್ಕದ ಮನೆಯವ ಕಂಟಿನ್ಯೂಸ್ ಆಗಿ ಆ್ಯಂಟಿಬಯೋಟಿಕ್ಸ್ ತಗೋತಾ ಇದ್ದಾನೆ ಅಂದರೆ ಅವನ ದೇಹದಲ್ಲಿರುವಂಥ ಏನು ಕ್ರಿಮಿ ಇದೆ ಅದು ಸ್ಟ್ರಾಂಗ್ ಆಗಿರುತ್ತೆ. ಮುಂದೆ ಒಂದಿನ ಅದು ನಮ್ಮ ಮನೆಗೆ ಬರುತ್ತೆ. So this how works, okay. ಇದು ಈ ರೀತಿಯಾಗಿ ಕೆಲಸ ಮಾಡುತ್ತೆ. ಯಾರೋ ಆ್ಯಂಟಿಬಯೋಟಿಕ್ಸ್ ತಗೋತಿದ್ದಾರೆ, ಎಲ್ಲ ಚೆನ್ನಾಗಿದೆ, ನಮಗೇನು ಸಂಬಂಧ ಇಲ್ಲ, ಅದು ನಿಮ್ಮ ತಪ್ಪು ಕಲ್ಪನೆ. ಆ್ಯಂಟಿಬಯೋಟಿಕ್ಸ್ಗೆ ರೆಸಿಸ್ಟೆನ್ಸ್ ಬಂತು ಕ್ರಿಮಿಗೆ ಅಂದರೆ ಇಡೀ ಜನ್ರೇಷನ್ ಪಾಪ್ಯುಲೇಷನ್ಗೆ ಎಫೆಕ್ಟ್ ಆಗುತ್ತೆ, ಅದು ಒಬ್ರಿಗಲ್ಲ. ಓಕೆ, ಸೊ ಹೀಗಾಗಿ ನಿಧಾನಗತಿಯಲ್ಲಿ ಏನಿದೆ, ಚಿಕ್ಕ ಮಕ್ಕಳಲ್ಲಿ ಮತ್ತೆ ಸ್ವಲ್ಪ ಗಾಬರಿ ಆಗ್ತೀವಿ, ಅವರಿಗೆ ಓಕೆ. ಬಟ್ ಹೆಂಗೆ ಹೆಂಗೆ ಏಜ್ ಆಗುತ್ತೆ ಹಾಗೆ ಹಾಗೆ ಆ್ಯಂಟಿಬಯೋಟಿಕ್ಸು ಸ್ಟಾಪ್ ಮಾಡ್ತಾ, ಒಳ್ಳೆ ಆಹಾರ ಪದ್ಧತಿಗಳನ್ನ ಅಳವಡಿಸ್ಕೊಳ್ತಾ ಮತ್ತು ಬ್ಯಾಡ್ ವೆದರಿಗೆ ಮೈ ಒಡ್ತಾ ಹೋದರೆ 100% ಏನಿದೆ ಇಮ್ಯುನಿಟಿ ರೈಸ್ ಆಗೇ ಆಗುತ್ತೆ. ಇದು ನನ್ನ 100% ಚಾಲೆಂಜ್ ಮಿತ್ರರೆ.
ಮತ್ತು ನೈಸರ್ಗಿಕವಾದ ಇಮ್ಯುನಿಟಿ ರೈಸ್ ಮಾಡಲಿಕ್ಕೆ ಮತ್ತೆಷ್ಟು ಕಾಂಟ್ರಿಬ್ಯೂಷನ್ ಮಾಡೋದು ಒಂದು ವ್ಯಾಯಾಮ, ಒಂದು ಸನ್ಲೈಟ್ ಮಿತ್ರರೆ. ಇವೆರಡೂ ಕೂಡ ಬಹಳ ಇಂಪಾರ್ಟೆಂಟ್ ಪಾಯಿಂಟ್ಸು, ನೀವು ನೋಟ್ ಮಾಡ್ಕೊಳ್ಳೇಬೇಕು.